ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವತ್ತು ನಮ್ಮ ಒಂದು ನೀರು ಸೋನೆ ಗಿಡ ಅಂತ ಹೇಳ್ತಾರೆ ಸ್ನೇಹಿತರೆ. ಈ ಗಿಡದ ಹೆಸರು ನೀರು ಸೋನೆ ಗಿಡ ಅಂತ. ಇದನ್ನು ನಾನು ಇವತ್ತು ನಮ್ಮ ಮನೆಯಲ್ಲಿ ನೆಟ್ಟಿದ್ದೀನಿ ಸ್ನೇಹಿತರೆ. ಈ ಗಿಡ ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಈಗ ಒಂದು ಸಲ ಇದು ಹೂ ಬಿಟ್ಟಪ್ಪ ಅಂತಂದರೆ ಒಂದು ಐದಾರು ದಿವಸ ತನಕ ಈ ಹೂವು ಇರುತ್ತೆ ಸ್ನೇಹಿತರೆ. ಐದಾರು ದಿವಸ ಆದಮೇಲೆ ಈ ಹೂವು ಬಾಡೋದು, ಅಲ್ಲಿ ತನಕ ಬಾಡಲ್ಲ. ಇದರಲ್ಲಿ ಕಲರ್ಸ್ ಕಲರ್ಸ್ ಇರ್ತವೆ ಸ್ನೇಹಿತರೆ. ಪಿಂಕು, ವೈಟು, ಗುಲಾಬಿ, ಆಮೇಲೆ ಮೆರೂನ್, ಎಲ್ಲ ಕಲರ್ಸು ಈ ನೀರು ಸೋನೆ ಗಿಡ ಅಲ್ಲಿ ಇರುತ್ತೆ ಸ್ನೇಹಿತರೆ. ಈ ನೀರು ಸೋನೆ ಗಿಡನ ಬೆಳೆಸೋದು ತುಂಬ ಒಂದೊಳ್ಳೆ ಈಸಿ ಗಿಡ. ಈಸಿ ಅಂದರೆ ಈಸಿ ಗಿಡ. ಇದಕ್ಕೆ ಬೇರೆ ಬೇಕು ಅಂತ ಏನಿಲ್ಲ. ಈ ಥರ ಹಿಂಗೆ ಕಟ್ಟಿಂಗ್ಸ್ ಇರುತ್ತಲ್ಲ, ಈ ಥರ ಕಟ್ಟಿಂಗ್ಸನ್ನು ನಾವು ಹಿಂಗೆ ಹಿಂಗೆ ಕಟ್ ಮಾಡಿಬಿಟ್ಟು, ಕತ್ತರಿ ಸಹಾಯದಿಂದ ಹಿಂಗೆ ಕಟ್ ಮಾಡಿ ನಾವು ಆ ಕಟ್ಟಿಂಗ್ಸನ್ನು ನಾವು ನೆಡೋದ್ರಿಂದ ತುಂಬ ಚೆನ್ನಾಗಿ ಈ ಗಿಡ ಬರುತ್ತೆ ಸ್ನೇಹಿತರೆ. ಆದ್ದರಿಂದ ಈ ನೀರು ಸೋರೆ ಗಿಡನ ನಾವು ಆದಷ್ಟು ನೆಲಕ್ಕೆ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ನೆಲ ಇಲ್ಲಾಂದರೆ ಪಾಟಲ್ಲೂ ಹಾಕ್ಬೋದು. ನೋಡಿ, ನಾನು ಸಣ್ಣ ಚಿಕ್ಕ ಪಾಟಲ್ಲಿ ನಾನು ಈ ನೀರು ಸೋರೆ ಗಿಡನ ಹಾಕಿದ್ದೀನಿ. ಇದು ಕಲ್ಕಲಾರ ಲಭ್ಯ ಬರುತ್ತೆ ಸ್ನೇಹಿತರೆ. ನೀವು ನಿಮ್ಮ ಮನೇಲಿ ಈ ಥರ ಗಿಡ ಸಿಕ್ಕರೆ ಇದನ್ನು ತಂದು ನೆಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಇದು ಬರೀ ಕಟ್ಟಿಂಗ್ಸ್ ಹಾಕಿದರೆ ಸಾಕು, ತುಂಬ ಚೆನ್ನಾಗಿ ಬಂದುಬಿಡುತ್ತೆ. ಕಟ್ಟಿಂಗ್ಸ್ ಹಾಕಿದ ಮೇಲೆ ಇದನ್ನು ಒಂದು ಐದಾರು ದಿವಸ ತನಕ ನಾವು ನೆರಳಲ್ಲೇ ಇಡಬೇಕು ಸ್ನೇಹಿತರೆ. ನೆರಳಲ್ಲಿ ಇಟ್ಟಿದ ಮೇಲೆ ಆಮೇಲೆ ಅದಕ್ಕೆ ಸ್ವಲ್ಪ ಬಿಸಿಲು ಬೀಳೋ ಜಾಗದಾಗ ಇಟ್ಟರೆ ಆಮೇಲೆ ಅದು ನಿಧಾನಕ್ಕೆ ಚೆನ್ನಾಗಿ ಬಂದು ಈ ಥರ ಸ್ಟಫಿಯಾಗಿ ಕ್ಲೀನಾಗಿ ಹೂ ಬಿಡುತ್ತೆ ಸ್ನೇಹಿತರೆ. ನಾವು ನೆಟ್ಟಿದ ತಕ್ಷಣವೇ ತೊಗೊಂಡೋಗ್ಬಿಟ್ಟು ಬಿಸಿಲಲ್ಲಿ ಇಡೋದ್ರಿಂದ ಬೇಗ ಗಿಡ ಸತ್ತೋಗ್ಬಿಡುತ್ತೆ. ಇದು ಭಾಳ ಸೂಕ್ಷ್ಮವಾದ ಗಿಡ ಸ್ನೇಹಿತರೆ. ಇದಕ್ಕೆ ಡೈಲಿ ಸ್ವಲ್ಪ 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 ನೀರನ್ನ ಹಾಕ್ತಾ ಇರಬೇಕು. ಬೇರೆ ಗಿಡಗಳಾದರೆ ಒಂದು ದಿವಸ ಬಿಟ್ಟು ಹಾಕಿದ್ರೂ ನಡೆಯುತ್ತೆ. ಈ ಗಿಡಕ್ಕೆ ಸ್ವಲ್ಪನಾದರೂ ಒಂದಿಷ್ಟಾದರೂ ನೀರು ನಾವು ಡೈಲಿ ಹಾಕ್ತಾನೆ ಇರಬೇಕು. ಈ ಥರ ಹಾಕೋದ್ರಿಂದ ಗಿಡ ಸಾಯೋದಿಲ್ಲ, ತುಂಬ ಚೆನ್ನಾಗೇ ಬರುತ್ತೆ ಸ್ನೇಹಿತರೆ. ಇದರಲ್ಲಿ ಕಲ್ಕಲಾರಾಗಿರುತ್ತೆ. ಇದು ಬೇರೆ ಬೇಕು ಅಂತ ಏನೂ ಇಲ್ಲ. ಸ್ವಲ್ಪ ಕಟ್ಟಿಂಗ್ಸನ್ನ ಕಟ್ ಮಾಡಿಬಿಟ್ಟು ನಾವು ನೆಟ್ಟಿ ನೆರಳಲ್ಲಿ ಒಂದು ಐದಾರು ದಿವಸ ತನಕ ಇಟ್ಟ ಮೇಲೆ ನಾವು ಆಮೇಲೆ ಪಾಟಿಗೆ ಶಿಫ್ಟ್ ಮಾಡೋದ್ರಿಂದ ತುಂಬ ಚೆನ್ನಾಗೇ ಬರುತ್ತೆ ಸ್ನೇಹಿತರೆ. ಆಮೇಲೆ ನೆಲದಲ್ಲಿ ಹಾಕಿದ್ರೂ ಇದು ತುಂಬ ಚೆನ್ನಾಗೇ ಬರುತ್ತೆ ಸ್ನೇಹಿತರೆ. ನೆಲದಲ್ಲಿ ಹಾಕಿದ್ರಂತೂ ಭಾಳ ಚೆನ್ನಾಗಿ ಬರುತ್ತೆ. ತುಂಬ ಚೆನ್ನಾಗಿ ಹರಡ್ಕೊಂಬಿಟ್ಟು ದೊಡ್ಡ ದೊಡ್ಡ ಗಿಡ ಆಗಿ ಬೇಕಾದಷ್ಟು ಹೂ ಬಿಡುತ್ತೆ ಸ್ನೇಹಿತರೆ. ಇದು ನೋಡೋಕ್ಕೂ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಸತಿ ಹೂವು ಅರಳಿದ್ರೆ ಒಂದು ಐದಾರು ದಿವಸ ತನಕ ಹೂವು ಬಾಡೋದಿಲ್ಲ ಸ್ನೇಹಿತರೆ. ಹಾಗಾಗಿಬಿಟ್ಟು ನೀವು ನಿಮ್ಮ ಮನೆಯಲ್ಲಿ ಎಲ್ಲರೂ ನೀರು ಸೋನೆ ಗಿಡ ಸಿಕ್ಕರೆ ತಂದು ನೆಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ನೀರು ಸೋನೆ ಗಿಡ. ಹಾಗಾಗಿ ನಾನಿವತ್ತು ಈ ನೀರು ಸೋನೆ ಗಿಡದ ಬಗ್ಗೆ ನಾನಿವತ್ತು ವೀಡಿಯೋನ ಮಾಡಿದೆ ಸ್ನೇಹಿತರೆ. ಇದು ಅಲ್ಲಿ ಇಲ್ಲಿ ಎಲ್ಲಿ ಬೇಕಲ್ಲೂ ಸಿಗ್ತಾನೆ ಇರುತ್ತೆ. ಆಮೇಲೆ ನರ್ಸರಿಯಲ್ಲೂ ಸಿಗುತ್ತೆ. ನರ್ಸರಿಲಿ ಸಿಗಲಿಲ್ಲ ಅಂದರೆ ನಿಮ್ಮ ಅಕ್ಕಪಕ್ಕದಲ್ಲಿ ಗಿಡಗಳು ಹಾಕಿರ್ತಾರಲ್ಲ, ಆವಾಗ ಸ್ವಲ್ಪ ಒಂಚೂರು ಕಟ್ಟಿಂಗ್ಸ್ ತಂದ್ರೂ ಸಿಗುತ್ತೆ ಸ್ನೇಹಿತರೆ. ಈ ಥರ ಕಟ್ಟಿಂಗ್ಸಿಂದ ನೀವು ಗಿಡನ ಬೆಳೆಸಿ ಸುಂದರವಾದ ಒಂದು ನೀರು ಸೋನೆ ಗಿಡನ ನೀವು ನಿಮ್ಮ ಮನೆಯಲ್ಲಿ ಬೆಳೆಸಿ ಅದು ಹೂ ಬಿಟ್ಟಾಗ ತುಂಬ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್ ಸ್ನೇಹಿತರೆ, ನಮಸ್ಕಾರ.